ಸ್ಟಾಕ್ ಮಾರ್ಕೆಟ್ ಎಜುಕೇಷನ್ ಹೆಸರಲ್ಲಿ ಕೋರ್ಸನ್ನು ಸೆಲ್ ಮಾಡಿಕೊಂಡು SEBI ರೂಲ್ಸನ್ನು ವೈಲೇಟ್ ಮಾಡಿಕೊಂಡು ಜನರಿಂದ ಕೋಟಿ ಕೋಟಿ ಹಣವನ್ನು ಗಳಿಸ್ತಾ ಇದ್ದ ಅಶ್ಮಿತಾ ಪಟೇಲ್ ಎನ್ನುವರ ಮೇಲೆ SEBI ಐವತ್ಮೂರು ಕೋಟಿ ರೂಪಾಯಿಯ ಫೈನನ್ನು ಹಾಕಿದೆ. ಫೈನೇ ಇಷ್ಟು ದೊಡ್ಡದಿರಬೇಕಾದ್ರೆ ಇವರು ಜನರಿಂದ ಎಷ್ಟು ಹಣವನ್ನು ಕಲೆಕ್ಟ್ ಮಾಡಿರ್ಬೋದು, ಏನಿದು ಕೇಸ್, ಯಾವ ರೀತಿ ಹಣವನ್ನು ಕಲೆಕ್ಟ್ ಮಾಡ್ತಿದ್ರು ಅನ್ನುವ ಕಂಪ್ಲೀಟ್ ಡೀಟೇಲನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. Hello and welcome to the channel. ನಾನು ರಶ್ಮಿತ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮನ್ನು ಇನ್ಸ್ಟಾಗ್ರಾಮ್ ಹಾಗೆ ವಾಟ್ಸ್ಆ್ಯಪ್ ಚಾನಲಲ್ಲಿ ಫಾಲೋ ಮಾಡ್ಬೋದು. ಈ ಎಲ್ಲ ಮಾಹಿತಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಹಾಗಿದ್ರೆ ಏನಪ್ಪ ಕಂಪ್ಲೀಟ್ ಸ್ಟೋರಿ ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಸೆಬಿಗೆ ನಲವತ್ತೆರಡು ಜನರಿಂದ ಒಂದು ಕಂಪ್ಲೇಂಟ್ ಹೋಗುತ್ತೆ. ಈ ಕಂಪ್ಲೇಂಟ್ನ ಆಧಾರದ ಮೇಲೆ SEBI ತನ್ನ ಇನ್ವೆಸ್ಟಿಗೇಷನ್ ಅನ್ನು ಸ್ಟಾರ್ಟ್ ಮಾಡುತ್ತೆ. ಈ ಇನ್ವೆಸ್ಟಿಗೇಷನ್ ಆಧಾರದ ಮೇಲೆ SEBI ಈಗ ಒಂದು ಇಂಟೀರಿಯಂ ಆರ್ಡರ್ ಅನ್ನ ಕೊಟ್ಟಿರುವಂತದ್ದು. ಈ ಇಂಟೀರಿಯಂ ಆರ್ಡರ್ ಪ್ರಕಾರ ಐವತ್ಮೂರು ಕೋಟಿ ರೂಪಾಯಿಯ ಫೈನ್ ಅನ್ನ ಹಾಕಿದೆ. ಅದೇ ರೀತಿ SEBI ಇನ್ವೆಸ್ಟಿಗೇಷನ್ ಪ್ರಕಾರ ಇವರು ಜನರಿಂದ ನೂರ ನಾಲ್ಕು ಕೋಟಿ ರೂಪಾಯಿ ಹಣವನ್ನು ಕಲೆಕ್ಟ್ ಮಾಡಿರುವಂಥ ಒಂದು ಇನ್ಫಾರ್ಮೇಷನ್ ಸಿಕ್ಕಿರುವಂಥದ್ದು. ಅದೇ ರೀತಿ ಇವರು ಇಷ್ಟು ದೊಡ್ಡ ಹಣವನ್ನು ಕರೆಕ್ಟ್ ಆದ ವೇಯಿಂದ ಯಾವುದೇ ರೂಲ್ಸನ್ನು ವೈಲೇಟ್ ಮಾಡದೆ ಅರ್ನ್ ಮಾಡಿದ್ದಾರೆ ಅಂತ ಪ್ರೂವ್ ಮಾಡಲಿಕ್ಕೆ ಸಾಧ್ಯ ಆಗದಿದ್ರೆ ನೂರ ನಾಲ್ಕು ಕೋಟಿ ರೂಪಾಯಿ ಫೈನ್ ಕೂಡ ಬೀಳುವಂತ ಸಾಧ್ಯತೆ ಇದೆ. ಈ ಇಂಟ್ರಿಮ್ ಆರ್ಡರ್ ಅಲ್ಲಿ ಐವತ್ಮೂರು ಕೋಟಿ ರೂಪಾಯಿಯ ಫೈನ್ ಅನ್ನ SEBI ಹಾಕಿದೆ. ಹಾಗಿದ್ರೆ ಯಾವ ರೀತಿ ಇವರು ಇಷ್ಟು ದೊಡ್ಡದಾದ ಹಣವನ್ನು ಕಲೆಕ್ಟ್ ಮಾಡ್ತಿದ್ರು, ಯಾವ ರೀತಿ ಇವರು ಆಪರೇಟ್ ಮಾಡ್ತಾ ಇದ್ರು ಅಂತ ನೋಡೋದಾದ್ರೆ, ಸೊ ಇವರ ಹೆಸರು ಅಶ್ಮಿತಾ ಪಟೇಲ್ ಅಂತ. ಇವರ ಆಡ್ಸ್ ಗಳನ್ನ ನೀವು ನೋಡಿರ್ಬೋದು. ಇವರು ಯಾವ ರೀತಿ ಜನರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ನೋಡೋದಾದ್ರೆ, ಇವ್ರ ಹತ್ರ ಯೂಟ್ಯೂಬ್ ಚಾನಲ್ ಇದೆ, ಅದೇ ರೀತಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಮೇಜರ್ ಆಗಿ ಅಡ್ವರ್ಟೈಸ್ಮೆಂಟ್ ಮುಖಾಂತರ ಒಂದಷ್ಟು ಜನರನ್ನು ರೀಚ್ ಆಗ್ತಾರೆ. ನೀವು ಆಲ್ರೆಡಿ ಇವರ ಆ್ಯಡ್ಗಳನ್ನು ನೋಡಿರ್ಬೋದು. ಕೇವಲ ಫಿಫ್ಟೀನ್ ಮಿನಿಟನ್ನು ಸ್ಪೆಂಡ್ ಮಾಡಿ ಬ್ಯಾಂಕ್ ನಿಫ್ಟಿಯಲ್ಲಿ ಹಣವನ್ನು ಅರ್ನ್ ಮಾಡಿ ಅಂತ ಇದೇ ರೀತಿ ಆ್ಯಡ್ಗಳನ್ನು ಒಂದಷ್ಟು ಪೋಸ್ಟ್ ಮಾಡ್ತಾರೆ. ಈ ಆ್ಯಡ್ಗಳನ್ನು ನೋಡಿ ಜನರು ಇವರನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಅದೇ ರೀತಿ ಇವರ ಒಂದಷ್ಟು ಆರ್ಟಿಕಲ್ಗಳು, ಇಂಟರ್ವ್ಯೂಗಳು ಮನಿ ಕಂಟ್ರೋಲ್, ಎಕನಾಮಿಕ್ ಟೈಮ್ಸ್ ಈ ರೀತಿಯ ವೆಬ್ಸೈಟ್ಗಳಲ್ಲಿ ಬರ್ತಾ ಇರುತ್ತೆ. ಇವೆಲ್ಲವೂ most of the time paid interviews ಅಥವಾ ಆರ್ಟಿಕಲ್ ಆಗಿರುತ್ತೆ. ಇವರು ಒಂದಷ್ಟು ಹಣವನ್ನು ಖರ್ಚು ಮಾಡಿ ಒಂದಷ್ಟು ರೀಚನ್ನು ಜಾಸ್ತಿ ಮಾಡಲಿಕ್ಕೆ ಈ ರೀತಿಯ ಫಿನಾನ್ಷಿಯಲ್ ವೆಬ್ಸೈಟ್ಗಳಲ್ಲಿ ಹಣವನ್ನು ಪೇ ಮಾಡಿ ಅಡ್ವರ್ಟೈಸ್ಮೆಂಟನ್ನು ಹಾಕ್ತಾರೆ. ಅದೇ ರೀತಿ ಒಂದಷ್ಟು ಅವಾರ್ಡನ್ನು ಇವರು ಪಡ್ಕೊಂಡಿರ್ತಾರೆ. ಈ ಮೋಸ್ಟ್ ಆಫ್ the ಅವಾರ್ಡ್ಗಳು ಕೂಡ ಪೇಯ್ಡ್ ಅವಾರ್ಡ್ಗಳಾಗಿರುತ್ತೆ. ಜನರನ್ನ ಅಟ್ರಾಕ್ಟ್ ಮಾಡ್ಕೊಳ್ಳಿಕ್ಕೆ ಈ ರೀತಿ ಒಂದು ಪಿ ಆರ್ ಸ್ಟಂಟ್ ಅನ್ನು ಇವರು ಮಾಡ್ತಾರೆ. ಸೊ ಇದನ್ನ ನೋಡಿದಂತ ಮುಗ್ಧ ಜನರು ಏನ್ ಮಾಡ್ತಾರೆ, ಈ ರೀತಿ ಅಡ್ವರ್ಟೈಸ್ಮೆಂಟ್ ಅನ್ನು ನೋಡಿಕೊಂಡು ಇವರ ಕೋರ್ಸನ್ನು ತಗೊಂಡ್ರೆ ಹಣ ಮಾಡ್ಬೋದು ಅಂತ ತಿಳ್ಕೊಂಡು ಜನರು ಇವರ ಕೋರ್ಸಿಗೆ ಎಂಟರ್ ಆಗ್ತಿದ್ರು. ಇವ್ರ ಹತ್ರ ಡಿಫ್ರೆಂಟ್ ಟೈಪ್ ಆಫ್ ಕೋರ್ಸ್ಗಳಿರುತ್ತೆ. ಇವ್ರು ಏನ್ ಮಾಡ್ತಾರೆ, ಡಿಫ್ರೆಂಟ್ ಸ್ಟೇಜಲ್ಲಿ ಕೋರ್ಸ್ಗಳನ್ನು ಇಡ್ತಾ ಹೋಗ್ತಾರೆ. ಇನಿಷಿಯಲಿ ಯಾರು ಎಂಟರ್ ಆಗ್ತಾರೆ ಅವರಿಗೊಂದು ಸ್ಮಾಲ್ ಅಮೌಂಟಿಂದ ಇನಿಷಿಯಲ್ ಕೋರ್ಸನ್ನು ಇಟ್ಕೊಳ್ತಾರೆ. ಅವ್ರ ಕೋರ್ಸ್ಗೆ ಎಂಟರ್ ಆದವ್ರಿಗೆ ಏನ್ ಮಾಡ್ತಾರೆ, ಮೇಯ್ನ್ ಆಗಿ ಇವರು ಪ್ರಮೋಟ್ ಮಾಡುವಂಥದ್ದು ಇವರ ಹೈಯರ್ ಪ್ರೈಸ್ ಇರುವಂಥ ಕೋರ್ಸ್ಗಳನ್ನು ಪ್ರಮೋಟ್ ಮಾಡ್ತಾರೆ. ಇನಿಷಿಯಲಿ ಏನೋ ಒಂದು ಹೇಳ್ಕೊಡ್ತಾರೆ. ಅದಾದ ನಂತರ ಅವರ ಮೇನ್ ಇಂಟೆನ್ಷನ್ ಇರುವಂಥದ್ದು ಇನಿಷಿಯಲಿ ಇವರನ್ನ ಒಂದು ಕೋರ್ಸ್ಗೆ ಎಂಟರ್ ಮಾಡ್ಕೊಳ್ಳೋದು. ಎನ್ರೋಲ್ ಮಾಡಿದ ನಂತರ ಆ ಕೋರ್ಸಲ್ಲಿ ಇವರು ಹೈಯರ್ ವ್ಯಾಲ್ಯೂ ಕೋರ್ಸನ್ನು ಪ್ರಮೋಟ್ ಮಾಡ್ತಾ ಇರ್ತಾರೆ. ನೀವು ಆ ಕೋರ್ಸನ್ನು ತಗೊಳ್ಳಿ, ಅಲ್ಲಿ ನೀವು ಈಸಿಯಾಗಿ ಹಣವನ್ನು ಮಾಡ್ಬೋದು, ಅಲ್ಲಿ ಆ ಟೆಕ್ನಿಕನ್ನು ಹೇಳಿಕೊಡ್ತೀನಿ, ಈ ಟೆಕ್ನಿಕನ್ನು ಹೇಳಿಕೊಡ್ತೀನಿ ಅಂತ ಅವರನ್ನು ಇಂಡ್ಯೂಸ್ ಮಾಡ್ತಾರೆ ಅಥವಾ ಅವರಿಗೆ ಒಂದು ಫೋಮೋ ಕ್ರಿಯೇಟ್ ಮಾಡ್ತಾರೆ. ಸೊ ನಾನು ಈ ರೀತಿ ಬೇರೆ ಕೋರ್ಸನ್ನು ತಗೊಂಡ್ರೆ ಜಾಸ್ತಿ ಹಣವನ್ನು ಅರ್ನ್ ಮಾಡ್ಬೋದು ಅಂತ ಅಲ್ಲಿ ಒಂದಷ್ಟು ಫೇಕ್ ಟೆಸ್ಟಿಮೋನಿಯಲ್ಸ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಒಂದಷ್ಟು ಜನರ ಇಂಟರ್ವ್ಯೂಗಳನ್ನು ಪ್ರೊವೈಡ್ ಮಾಡುವಂಥದ್ದು ಇರ್ಬೋದು. ಸೊ ನಾನು ಈ ಹಿಂದೆ ಲಾಸನ್ನು ಮಾಡ್ಕೊಳ್ತಾ ಇದ್ದೆ, ಇವರ ಕೋರ್ಸನ್ನು ಪಡ್ಕೊಂಡಿದ್ದೆ, ಈಗ ನಾನು ತುಂಬ ಚೆನ್ನಾಗಿ ಪ್ರಾಫಿಟನ್ನು ಮಾಡ್ತೀನಿ, ಇವರ ಕೋರ್ಸಿಂದ ಹೆಲ್ಪ್ ಆಯಿತು ಇರುವಂಥ ಫೇಕ್ ರಿವ್ಯೂಗಳನ್ನು ಕೊಡೋದಿರ್ಬೋದು. ಈ ರೀತಿ ಮಾಡ್ತಾರೆ. ಅದೇ ರೀತಿ ಪ್ರತಿ ಕೋರ್ಸಲ್ಲಿಯೂ ಹೈಯರ್ ವ್ಯಾಲ್ಯೂ ಕೋರ್ಸನ್ನು ಪ್ರಮೋಟ್ ಮಾಡ್ತಾ ಹೋಗ್ತಾರೆ. ಆವಾಗ ಒಂದಷ್ಟು ಜನರಲ್ಲಿ ಫೋಮೋ ಕ್ರಿಯೇಟ್ ಆಗುತ್ತೆ, ನಾನು ಈ ಕೋರ್ಸನ್ನು ಪಡ್ಕೊಂಡು ನಾಳೆಯಿಂದ ಹಣ ಮಾಡಬಹುದು ಅಂತ. ಸೊ ಹಾಗಾಗಿ ಅವ್ರೇನ್ ಮಾಡ್ತಾರೆ, ಹೈಯರ್ ವ್ಯಾಲ್ಯೂನ ಕೋರ್ಸನ್ನು ಪರ್ಚೇಸ್ ಮಾಡ್ತಾ ಹೋಗ್ತಾರೆ. ಅದೇ ರೀತಿ ಇವ್ರೇನ್ ಮಾಡ್ತಾರೆ, ಯಾರು ಕೋರ್ಸ್ಗೆ ಎಂಟರ್ ಆಗ್ತಾರೆ ಅವ್ರನ್ನೆಲ್ಲ ಒಂದಷ್ಟು ಟೆಲಿಗ್ರಾಮ್ ಚಾನಲ್ಗೆ ಹಾಕ್ತಾರೆ. ಯಾರಿಗೆ ಹೈಯರ್ ವ್ಯಾಲ್ಯೂ ಕೋರ್ಸನ್ನು ಪರ್ಚೇಸ್ ಮಾಡ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ ಏನ್ ಮಾಡ್ತಾರೆ, ಇವರು ಟಿಪ್ಸ್ ಅನ್ನ ಪ್ರೊವೈಡ್ ಮಾಡ್ತಾರೆ. ಒಂದು ಸ್ಮಾಲ್ ಅಮೌಂಟ್ ಅನ್ನು ತಗೊಂಡು ಬೈ ಸೆಲ್ ರೆಕಮೆಂಡೇಶನ್ ಅನ್ನ ಮಾಡ್ತಾರೆ. ಈ ರೀತಿ ಮಾಡಿ ಕೂಡ ಒಂದಷ್ಟು ಹಣವನ್ನ ಕಲೆಕ್ಟ್ ಮಾಡ್ತಾರೆ. ಒಂದಷ್ಟು ಪೇಯ್ಡ್ ಅಡ್ವರ್ಟೈಸ್ಮೆಂಟ್ ಮುಖಾಂತರ ಒಂದಷ್ಟು ಜನರಿಗೆ ಕನೆಕ್ಟ್ ಆಗಿ ಅವರಿಂದ ಈ ರೀತಿ ಕೋರ್ಸ್ ಮುಖಾಂತರ ಇರ್ಬೋದು, ಟಿಪ್ಸ್ ಮುಖಾಂತರ ಇರ್ಬೋದು, ಹಣವನ್ನ ಕಲೆಕ್ಟ್ ಮಾಡ್ತಾರೆ. ಸೊ ಹಾಗಾದ್ರೆ ಕೋರ್ಸ್ ಸೆಲ್ ಮಾಡಿದ್ರೆ ಏನ್ ರಾಂಗ್? SEBI ರೂಲ್ಸ್ ಪ್ರಕಾರ ಕೋರ್ಸ್ ಸೆಲ್ ಮಾಡುವಂಥದ್ದು ರಾಂಗ್ ಅಂತ ನೀವು ಕೇಳೋದಾದ್ರೆ ಖಂಡಿತ ಕೋರ್ಸ್ ಸೆಲ್ ಮಾಡೋದ್ರಿಂದ ರಾಂಗ್ ಇಲ್ಲ. SEBI ರೂಲ್ಸ್ ಏನು ಹೇಳುತ್ತೆ, ಯಾರೇ ಒಬ್ಬ ಯಾವುದೊಂದು ಸ್ಟಾಕ್ ಮೇಲೆ ಬೈ ರೆಕಮೆಂಡೇಶನ್ ಅಥವಾ ಯಾವುದೊಂದು ಸ್ಟಾಕ್ ಮೇಲೆ ವ್ಯೂ ಅನ್ನ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಹೇಳಿದ್ರೆ ಅವನು ರಿಸರ್ಚ್ ಅನಲಿಸ್ಟ್ ಅಥವಾ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಆಗಿರಬೇಕಾಗತ್ತೆ. ಸೊ ಈ ಎರಡು ಲೈಸೆನ್ಸ್ ಇಲ್ಲದೆ ನಾವು ಸ್ಟಾಕ್ ಮೇಲೆ ಬೈ ಸೆಲ್ ರೆಕಮೆಂಡೇಶನ್ ಅನ್ನ ಮಾಡಲಿಕ್ಕೆ ಇಲ್ಲ. ಸೊ ಇವ್ರು ಮಾಡಿರುವಂಥದ್ದು ಏನು, ತನ್ನ ಕೋರ್ಸ್ಗಂತ ಎಂಟರ್ ಆದವರಿಗೆ ಒಂದಷ್ಟು ಆಸೆಯನ್ನು ತೋರಿಸಿ ಟಿಪ್ಸ್ಗಳನ್ನು ಪ್ರೊವೈಡ್ ಮಾಡಿರುವಂಥದ್ದು ಪ್ರೂವ್ ಆಗುತ್ತೆ SEBI ಇನ್ವೆಸ್ಟಿಗೇಷನಲ್ಲಿ. ಸೊ ಈ ರೀತಿ ವಿದೌಟ್ ಲೈಸೆನ್ಸ್ ಸ್ಟಾಕ್ ಮೇಲೆ ಇರ್ಬೋದು, ಅದೇ ರೀತಿ ಇಂಡೆಕ್ಸ್ಗಳ ಮೇಲೆ ಇರ್ಬೋದು, ಬೈ ಸೆಲ್ ರೆಕಮೆಂಡೇಶನ್ ಮಾಡಲಿಕ್ಕೆ ಇಲ್ಲ. ಬಟ್ ಇವರು ತನ್ನ ಟೆಲಿಗ್ರಾಮ್ ಚಾನಲ್ಸ್ ಮುಖಾಂತರ ಒಂದಷ್ಟು ಬೈ ಸೆಲ್ ರೆಕಮೆಂಡೇಶನ್ ಮಾಡಿರುವಂಥದ್ದು ವಿತ್ ಪ್ರೂಫ್ ಸೆಬಿಗೆ ಸಿಕ್ಕಿರುವಂಥದ್ದು. ಅದೇ ರೀತಿ ಇವರ ಕೋರ್ಸ್ಗಳಲ್ಲಿ ಇವರು ಮಾಡ್ತಾ ಇರುವಂಥದ್ದೇನು, ಪ್ರಾಪರ್ ಆಗಿ ಒಂದು ನಾಲೆಜನ್ನು ಶೇರ್ ಮಾಡಿದರೆ ಯಾವುದೇ ಪ್ರಾಬ್ಲಮ್ ಇಲ್ಲ, ಸೆಬಿಯ ರೂಲ್ಸಲ್ಲಿ ಏನೂ ಇಲ್ಲ. ಬಟ್ ಇವರ ಕೋರ್ಸಲ್ಲಿ ಇವರು ಮಾಡ್ತಾ ಇದ್ದಂಥದ್ದು ಒಂದಷ್ಟು ಇಂಡ್ಯೂಸ್ಮೆಂಟ್ ಅಂತ ಹೇಳಿದ್ರೆ ಫೋಮೋವನ್ನು ಕ್ರಿಯೇಟ್ ಮಾಡಿ ಹೈಯರ್ ವ್ಯಾಲ್ಯೂ ಕೋರ್ಸನ್ನು ಬೈ ಮಾಡಲಿಕ್ಕೆ ಎನ್ಕರೇಜ್ ಮಾಡ್ತಾ ಇದ್ರು, ಒಂದಷ್ಟು ಫೇಕ್ ಪ್ರಾಮಿಸ್ ಅನ್ನ ಮಾಡಿಕೊಂಡು. ಅಂದ್ರೆ ನಮ್ಮ ಕೋರ್ಸನ್ನು ತಗೊಂಡ್ರೆ ನೀವು ಇಷ್ಟು ರಿಟರ್ನ್ ಅನ್ನ ಅರ್ನ್ ಮಾಡಬಹುದು, ಆಲ್ರೆಡಿ ನಮ್ಮ ಕೋರ್ಸನ್ನು ತಗೊಂಡವರು ತುಂಬಾ ಚೆನ್ನಾಗಿ ಪ್ರಾಫಿಟ್ ಅನ್ನ ಮಾಡ್ತಾ ಇದ್ದಾರೆ, ಇವರ ರೀತಿ ಕೂಡ ನೀವು ರಿಟರ್ನ್ ಅನ್ನ ಅರ್ನ್ ಮಾಡಬಹುದು, ಇಷ್ಟು ಪರ್ಸೆಂಟೇಜ್ನ ರಿಟರ್ನ್ ಅನ್ನ ಗ್ಯಾರಂಟಿಯಾಗಿ ನೀವು ಅರ್ನ್ ಮಾಡ್ಲಿಕ್ಕೆ ಸಾಧ್ಯ ಇದೆ, ನೀವು ಲೋನ್ ಮಾಡ್ಕೊಂಡು ಬರ್ಬೋದು, ಅದೇ ರೀತಿ ನಿಮ್ಮ ಹೋಲ್ಡಿಂಗ್ಸ್ಗಳನ್ನ ಸೇಲ್ ಮಾಡಿಕೊಂಡು ನಿಮ್ಮ ಎಲ್ಲ ಹಣವನ್ನ ನಮ್ಮ ಹತ್ರ ಹಾಕಿ, ಅದೇ ರೀತಿ ಒಂದಷ್ಟು ಫಂಡನ್ನು ಕೂಡ ಇವರು ಮ್ಯಾನೇಜ್ ಮಾಡ್ತಾ ಇದ್ರು ಅಂತ ರಿಪೋರ್ಟಲ್ಲಿ ಬಂದಿರುವಂಥದ್ದು. ಈ ರೀತಿ ಇಂಡ್ಯೂಸ್ಮೆಂಟ್ ಮಾಡುವಂಥದ್ದು ಅಥವಾ ರಿಟರ್ನ್ನ ಪ್ರಾಮಿಸ್ ಮಾಡುವಂಥದ್ದು ಸೆಬಿಯ ರೂಲ್ಸ್ ಪ್ರಕಾರ ಇಲ್ಲೀಗಲ್ ಆಗುತ್ತೆ. ಈ ರೀತಿ ಎಲ್ಲ ರೂಲ್ಸನ್ನು ಇವರು ವೈಲೇಟ್ ಮಾಡಿಕೊಂಡು ಆದಷ್ಟು ಜನರಿಂದ ಹಣವನ್ನು ಕಲೆಕ್ಟ್ ಮಾಡ್ಲಿಕ್ಕೆ ನೋಡ್ತಾ ಇದ್ರು. ಕೋರ್ಸ್ ಸೆಲ್ ಮಾಡೋದು ತಪ್ಪಲ್ಲ, ಕೋರ್ಸಲ್ಲಿ ನಾವು ನಾಲೆಜ್ ಶೇರ್ ಮಾಡಬೇಕೇ ಹೊರತು ಒಬ್ಬ ಕಸ್ಟಮರಿಂದ ಎಷ್ಟು ಅಮೌಂಟ್ ಆಗುತ್ತೆ ಅಷ್ಟು ಅಮೌಂಟನ್ನು ಲೂಟಿ ಮಾಡಬೇಕು ಅನ್ನುವಂಥ ಇಂಟೆನ್ಷನ್ ಇರುತ್ತಲ್ಲ, ಅದು ರಾಂಗ್ ಆಗುತ್ತೆ. ಸೊ ಈ ಎಲ್ಲ ಕಾರಣದಿಂದ ಒಂದಷ್ಟು ಇನ್ವೆಸ್ಟಿಗೇಷನ್ ಅನ್ನು ಮಾಡಿ SEBI ಈ ಇಂಟ್ರಿಮ್ ಆರ್ಡರ್ನ ಕೊಟ್ಟಿರುವಂಥದ್ದು. ನೂರ ನಾಲ್ಕು ಕೋಟಿ ಕಲೆಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಥಿಂಕ್ ಮಾಡಿ ಯಾವ ರೀತಿಯಲ್ಲಿ ಇದನ್ನು ಅವರು ಆರ್ಗನೈಸ್ ಮಾಡಿರ್ಬೋದು. ಅಪ್ ಟು ಮ್ಯಾಕ್ಸಿಮಮ್ ಅಂದರೆ ಸೆವೆನ್ ಲ್ಯಾಕ್ ವರ್ತ್ ಆಗುವ ಕೋರ್ಸ್ ಕೂಡ ಇವರ ಹತ್ರ ಇತ್ತಂತೆ. ಅಷ್ಟು ದೊಡ್ಡ ಮೊತ್ತದ ಅಮೌಂಟನ್ನು ತಗೊಂಡು ಕಲಿಯುವಂಥದ್ದು ಏನಿದೆಯೋ ನನಗಂತೂ ಅರ್ಥ ಆಗಲಿಲ್ಲ. ಸೊ ಜನರಲ್ಲಿ ಒಂದು ಫೋಮೋವನ್ನು ಕ್ರಿಯೇಟ್ ಮಾಡಿ ಅವರಿಗೆ ನಾನು ಈ ಕೋರ್ಸನ್ನು ತಗೊಳ್ಳೇಬೇಕು, ಈ ಕೋರ್ಸನ್ನು ತಗೊಂಡ್ರೆ ಇಮಿಡಿಯೇಟ್ಲಿ ನಾಳೆಯಿಂದ ನಾನು ಹಣ ಮಾಡ್ಬೋದು ಅಂತ ಅವರ ಮನಸ್ಸಲ್ಲಿ ಅನಿಸಿದಾಗ ಕೋರ್ಸನ್ನು ತಗೊಳ್ಳಿಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ಈ ರೀತಿ ಯಾರು ನಿಮ್ಮಲ್ಲಿ ಫೋಮೋವನ್ನು ಕ್ರಿಯೇಟ್ ಮಾಡ್ತಾರೆ ಅವರ ಇಂಟೆನ್ಷನ್ ಮೇನ್ ತನ್ನ ಹೈಯರ್ ವ್ಯಾಲ್ಯೂ ಕೋರ್ಸನ್ನು ಸೆಲ್ ಮಾಡೋದು ಆಗಿರುತ್ತೆ. ಖಂಡಿತವಾಗಿ ಅವರಲ್ಲಿ ನೀವು ಕೋರ್ಸನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಹಾಗಾದ್ರೆ ಕೋರ್ಸ್ ಸೆಲ್ ಮಾಡೋದು, ಕೋರ್ಸ್ ತೆಗೆದುಕೊಳ್ಳೋದು ರಾಂಗ್ ತಪ್ಪ ಕೇಳಿದ್ರೆ ಖಂಡಿತ ಅಲ್ಲ. ಸೊ ನಾವು ಯಾಕೆ ಕೋರ್ಸನ್ನು ತೆಗೆದುಕೊಳ್ಬೇಕು? ನಮ್ಮ ಹತ್ರ ಏನೋ ನಾಲೆಜ್ ಇಲ್ಲ, ಆ ನಾಲೆಜನ್ನು ಪಡ್ಕೊಳ್ಳಿಕ್ಕೆ, ಇನ್ನೊಬ್ಬರಿಂದ ನಾಲೆಜನ್ನು ಪಡ್ಕೊಳ್ಳಿಕ್ಕೆ ಒಂದು ಕೋರ್ಸನ್ನು ತೆಗೆದುಕೊಳ್ಬೇಕಾಗತ್ತೆ. ಅವರು ಕಲಿಸಿಕೊಟ್ಟ ನಾಲೆಜ್ಗೆ, ಅವರ ಟೈಮ್ಗೆ ಒಂದಷ್ಟು ಫೀಯನ್ನು ನಾವು ಪೇ ಮಾಡಬೇಕಾಗತ್ತೆ. ಅದು ಕರೆಕ್ಟ್. ನೀವು ಕೊಟ್ಟಂಥ ಫೀಸ್ಗೆ ನಾನು ಒಂದಷ್ಟು ನಿಮ್ಮ ಹತ್ರ ನಾಲೆಜನ್ನು ಶೇರ್ ಮಾಡಿದ್ರೆ ಖಂಡಿತ ತಪ್ಪಿಲ್ಲ, ಖಂಡಿತ ನೀವು ಕೋರ್ಸನ್ನು ತೆಗೆದುಕೊಳ್ಬೋದು. ಬಟ್ ಯಾರ ಇಂಟೆನ್ಷನ್ ಕೇವಲ ನಿಮ್ಮಿಂದ ಹಣವನ್ನು ವಸೂಲಿ ಮಾಡೋದಾಗಿರುತ್ತೆ ಅಥವಾ ಯಾವುದೊಂದು ಸ್ಮಾಲ್ ಅಮೌಂಟಿನ ಒಂದು ಸ್ಮಾಲ್ ಕೋರ್ಸನ್ನು ಹೇಳಿಕೊಟ್ಟು ಆ ಕೋರ್ಸಲ್ಲಿ ಇನ್ನೊಂದು ಕೋರ್ಸನ್ನು ಪ್ರಮೋಟ್ ಮಾಡೋದಾಗಿರುತ್ತೆ, ಖಂಡಿತ ಅವರಿಂದ ನಾಲೆಜನ್ನು ಪಡಿತೀರಿ ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ. ಸೊ ಹಾಗಾಗಿ ನೆಕ್ಸ್ಟ್ ನೀವು ಏನೇ ಕೋರ್ಸನ್ನು ತಗೊಳ್ತೀರಿ ಅಂತಿದ್ರೆ ಮೊದಲನೇದಾಗಿ ನೀವು ಚೆಕ್ ಮಾಡಬೇಕಾದಂಥದ್ದು ಅವರು ಯಾವ ರೀತಿ ತನ್ನ ಕೋರ್ಸನ್ನು ಪ್ರಮೋಟ್ ಮಾಡ್ತಾರೆ ಅಂತ. ಫಾರ್ ಎಕ್ಸಾಂಪಲ್, ನನ್ನ ಕೋರ್ಸನ್ನು ತಗೊಳ್ಳಿ, ಇಮಿಡಿಯೇಟ್ಲಿ ನಾಳೆಯಿಂದ ನೀವು ಹಣ ಮಾಡ್ಬೋದು, ಈಸಿಯಾಗಿ ಹಣ ಮಾಡ್ಬೋದು, ಎಲ್ಲ ಟೆಕ್ನಿಕನ್ನು ನಾನಿಲ್ಲಿ ಹೇಳಿಕೊಡ್ತೀನಿ. ನೀವು ನೆಕ್ಸ್ಟ್ ನನ್ನ ಕೋರ್ಸನ್ನು ತೆಗೆದುಕೊಂಡ ನಂತರ ನೀವು ಪ್ರಾಫಿಟೇಬಲ್ ಟ್ರೇಡರ್ ಆಗಿ ಬರ್ತೀರಿ ಅಂತ ಹೇಳಿದರೆ ಖಂಡಿತ ಆ ರೀತಿಯ ಕೋರ್ಸನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಯಾಕೆ ಕೇಳಿದರೆ ಯಾವುದೇ ಒಂದು ಮೆಥಡ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಮೆಥಡ್ ಇಲ್ಲ. ಪ್ರತಿಯೊಂದು ಮೆಥಡಲ್ಲಿ ಕೂಡ ಲಾಸ್ ಆಗುತ್ತೆ. ನಾನೇ ನಿಮಗೆ ನಾಳೆ ಒಂದು ಯಾವುದೊಂದು ಮೆಥಡ್ ಹೇಳಿಕೊಟ್ಟೆ ಅಂತ ಹೇಳಿದ್ರೆ ನಾಳೆಯಿಂದ ನೀವು ಆ ಮೆಥಡನ್ನು ಫಾಲೋ ಮಾಡಿಕೊಂಡು ಪ್ರಾಫಿಟೇಬಲ್ ಆಗ್ತೀರಿ ಅನ್ನೋದಕ್ಕೆ ಗ್ಯಾರಂಟಿ ಇಲ್ಲ. ನಾನು ನಾಳೆ ಯಾವುದೊಂದು ಮೆಥಡನ್ನು ನಿಮಗೆ ಹೇಳಿಕೊಡ್ಬೋದು. ಆ ಮೆಥಡ್ ನಿಮಗೆ ವರ್ಕ್ ಆಗಬೇಕು ಅಂತ ಹೇಳಿದ್ರೆ ಆ ಮೆಥಡ್ ಮೇಲೆ ನೀವು ವರ್ಕ್ ಮಾಡಬೇಕಾಗತ್ತೆ. ಇಮಿಡಿಯೇಟ್ಲಿ ನಾನು ಹೇಳಿಕೊಟ್ಟ ತಕ್ಷಣ ನಾಳೆಯಿಂದ ನೀವು ಅದನ್ನು ಟ್ರೇಡ್ ಮಾಡಿ ಪ್ರಾಫಿಟೇಬಲ್ ಆಗ್ತೀರಿ ಅನ್ನೋದು ಖಂಡಿತ ಸಾಧ್ಯ ಇಲ್ಲ. ಸೊ ಯಾವುದೊಂದು ಮೆಥಡ್ ನಾನು ನಿಮಗೆ ಹೇಳಿಕೊಟ್ಟೆ ಅಂತ ಹೇಳಿದ್ರೆ ಆ ಮೆಥಡನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ನಿಮ್ಮ ಟ್ರೇಡಿಂಗ್ ಸ್ಟೈಲ್ಗೆ ಅನುಗುಣವಾಗಿ ಒಂದಷ್ಟು ಟ್ವೀಕ್ ಮಾಡ್ಕೊಳ್ಬೇಕಾಗತ್ತೆ. ಒಂದಷ್ಟು ದಿನದ ಎಕ್ಸ್ಪೀರಿಯನ್ಸ್ ಆದ ನಂತರ ಆ ಮೆಥಡ್ ಮೇಲೆ ನೀವು ನಿಮ್ಮ ಒಂದಷ್ಟು ವರ್ಕನ್ನು ಮಾಡಿ ನಿಮಗೆ ಒಂದಷ್ಟು ಎಕ್ಸ್ಪೀರಿಯನ್ಸ್ ಆದ ನಂತರ ನೆಕ್ಸ್ಟ್ ನೀವು ಪ್ರಾಫಿಟೇಬಲ್ ಟ್ರೇಡರ್ ಆಗ್ಬೋದೇ ಹೊರತು ಜಸ್ಟ್ ಕಾಪಿ ಪೇಸ್ಟ್ ಮಾಡಿದ ತಕ್ಷಣ ನೀವು ಪ್ರಾಫಿಟೇಬಲ್ ಟ್ರೇಡರ್ ಆಗೋದಿಲ್ಲ. ಅದನ್ನು ನೆನ್ಪಿಟ್ಕೊಳ್ಳಿ. ನಾನೇ ನಾಳೆ ನಿಮಗೆ ಬಂದು ಒಂದು ಮೆಥಡನ್ನು ಹೇಳಿಕೊಡ್ತೀನಿ, ನೀವು ಪ್ರಾಫಿಟೇಬಲ್ ಟ್ರೇಡರ್ ಆಗ್ತೀರಿ ಅಂತ ಹೇಳಿದ್ರೆ ಖಂಡಿತ ಅದು ಸಾಧ್ಯ ಇಲ್ಲ. ನೀವು ಪ್ರಾಫಿಟೇಬಲ್ ಟ್ರೇಡರ್ ಆಗಬೇಕು ಅಂತ ಹೇಳಿದ್ರೆ ನಾನು ನಿಮಗೆ ಒಂದಷ್ಟು ನಾಲೆಜನ್ನು ಶೇರ್ ಮಾಡ್ಬೋದು, ಒಂದಷ್ಟು ಸ್ಕಿಲ್ಲನ್ನು ಕಲಿಸಿಕೊಡ್ಬೋದು. ಬಟ್ ಆ ಸ್ಕಿಲ್ಲನ್ನು ಡೆವಲಪ್ ಮಾಡುವಂಥದ್ದು, ಆ ನಾಲೆಜನ್ನು ಇಟ್ಕೊಂಡು ಇನ್ನೊಂದಿಷ್ಟು ವರ್ಕ್ ಮಾಡಿ ನಿಮ್ಮ ಸ್ಕಿಲ್ಲನ್ನು ಡೆವಲಪ್ ಮಾಡುವಂಥದ್ದು ನಿಮ್ಮ ಹತ್ರ ಇರುತ್ತೆ. ನೀವು ಯಾವ ರೀತಿ ಆ ಮೆಥಡ್ ಮೇಲೆ ವರ್ಕ್ ಮಾಡ್ತೀರಿ, ಯಾವ ರೀತಿ ಡಿಸಿಪ್ಲಿನ್ ಆಗಿ ಫಾಲೋ ಮಾಡ್ತೀರಿ, ಯಾವ ರೀತಿ ಹಾರ್ಡ್ ವರ್ಕ್ ಮಾಡ್ತೀರಿ ಅನ್ನೋದ್ರ ಮೇಲೆ ನಿಮ್ಮ ಪ್ರಾಫಿಟ್ ಡಿಸೈಡ್ ಆಗತ್ತೆ ಹೊರತು ನಾನೇನೋ ಹೇಳಿಕೊಟ್ಟೆ ಅಂದ ತಕ್ಷಣ ನನ್ನ ಮೆಥಡನ್ನು ಹಿಡ್ಕೊಂಡು ನಾಳೆಯಿಂದ ನಿಮಗೆ ಪ್ರಾಫಿಟೇಬಲ್ ಆಗಲಿಕ್ಕೆ ಆಗುತ್ತೆ ಅಂತ ಹೇಳಿದ್ರೆ ತುಂಬ ಕಷ್ಟ ಆಗುತ್ತೆ. Just copy paste method work ಆಗೋದಿಲ್ಲ. ನಾನೊಂದು ಪ್ರಾಫಿಟೇಬಲ್ ಮೆಥಡ್ ಹೇಳಿಕೊಟ್ರು ಆ ಪ್ರಾಫಿಟೇಬಲ್ ಮೆಥಡ್ ಮೇಲೆ ನೀವು ವರ್ಕ್ ಮಾಡಬೇಕಾಗತ್ತೆ, ನೀವು ಹಾರ್ಡ್ ವರ್ಕ್ ಮಾಡಬೇಕಾಗತ್ತೆ. ಸ್ಟಾಕ್ ಮಾರ್ಕೆಟಲ್ಲಿ ಈಸಿಯಾಗಿ ಹಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಈ ರೀತಿ ಈಸಿಯಾಗಿ ನೀವು ಹಣ ಮಾಡ್ಬೋದು ಅಂತ ಯಾರು ಹೇಳ್ತಾರೋ ಅವರಿಂದ ಸ್ವಲ್ಪ ದೂರ ಇರಿ. ಸ್ಟಾಕ್ ಮಾರ್ಕೆಟಲ್ಲಿ ಹಣ ಮಾಡಲಿಕ್ಕೆ ಕಷ್ಟ ಇದೆ, ಈಸಿಯಲ್ಲಿ ಸಾಧ್ಯ ಇಲ್ಲ. ಸೊ ಹಾಗಾಗಿ ಯಾವುದೇ ಒಂದು ಕೋರ್ಸನ್ನು ತಗೊಂಡ್ರು ಕೂಡ ಆ ಕೋರ್ಸ್ ಮೇಲೆ ನೀವು ವರ್ಕ್ ಮಾಡಬೇಕಾಗತ್ತೆ, ಅವರು ಹೇಳಿಕೊಟ್ಟ ನಾಲೆಜ್ ಮೇಲೆ ನೀವು ವರ್ಕ್ ಮಾಡಬೇಕಾಗತ್ತೆ, ನಿಮ್ಮ ಹಾರ್ಡ್ ವರ್ಕ್ ಇರಬೇಕಾಗತ್ತೆ. ಸೊ ಹಾಗಾಗಿ ಈಸಿಯಾಗಿ ಹಣ ಮಾಡ್ಬೋದು. ಇದೇ ಒಂದು ವರ್ಕಿಂಗ್ ಮೆಥಡ್, ಹಂಡ್ರೆಡ್ ಪರ್ಸೆಂಟ್ ಈ ಮೆಥಡ್ ವರ್ಕ್ ಆಗುತ್ತೆ ಅಂದ್ರೆ ಆ ಟ್ರ್ಯಾಪ್ಗೆ ನೀವು ಬೀಳ್ಲಿಕ್ಕೆ ಹೋಗ್ಬೇಡಿ. ಅದೇ ರೀತಿ ಯಾರು ಒಂದು ಸ್ಮಾಲ್ ಅಮೌಂಟಿನ ಒಂದು ಕೋರ್ಸನ್ನು ಹಿಡ್ಕೊಂಡು ಬರ್ತಾರೆ, ಆ ಕೋರ್ಸಲ್ಲಿ ಒಂದು ಹೈಯರ್ ವ್ಯಾಲ್ಯೂನ ಕೋರ್ಸನ್ನು ಪ್ರಮೋಟ್ ಮಾಡ್ತಾ ಇರ್ತಾರೆ, ಖಂಡಿತ ಆ ಹೈಯರ್ ವ್ಯಾಲ್ಯೂ ಕೋರ್ಸನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಅವರ ಇಂಟೆನ್ಷನ್ ಏನಾಗಿರುತ್ತೆ, ಇನಿಷಿಯಲಿ ಒಂದು ಸ್ಮಾಲ್ ಅಮೌಂಟನ್ನು ಇಟ್ಕೊಂಡು ಒಂದು ಕೋರ್ಸನ್ನು ತಂದಾಗ ಅಲ್ಲಿ ತುಂಬಾ ಜನ ಆ ಕೋರ್ಸ್ಗೆ ಎನ್ರೋಲ್ ಆಗ್ತಾರೆ. ಯಾಕೆ ಕೇಳಿದ್ರೆ ಕೋರ್ಸ್ನ ಅಮೌಂಟ್ ತುಂಬಾ ಚಿಕ್ಕದಿರುತ್ತೆ. ಸೊ ಆ ಕೋರ್ಸಲ್ಲಿ ಇನ್ನೊಂದು ಹೈಯರ್ ವ್ಯಾಲ್ಯೂ ಕೋರ್ಸನ್ನು ಪ್ರಮೋಟ್ ಮಾಡಿದರೆ ಆ ಕೋರ್ಸಲ್ಲಿ ಇನ್ನೊಂದು ಮೆಥಡನ್ನು ಹೇಳಿಕೊಡ್ತೀನಿ, ಆ ಮೆಥಡಲ್ಲಿ ಲಕ್ಷ ಲಕ್ಷ ಹಣವನ್ನು ಗಳಿಸ್ಬೋದು ಅಂತ ಪ್ರಮೋಟ್ ಮಾಡ್ತಾ ಹೋದರೆ ಅವರ ಇಂಟೆನ್ಷನ್ ಇರುವಂಥದ್ದು ನಿಮಗೆ ಒಂದಷ್ಟು ನಾಲೆಜನ್ನು ಶೇರ್ ಮಾಡೋದು ಆಗಿರೋದಿಲ್ಲ, ಅವರ ಇಂಟೆನ್ಷನ್ ಇರುವಂಥದ್ದು ಇನ್ನೊಂದು ಹೈಯರ್ ವ್ಯಾಲ್ಯೂ ಕೋರ್ಸ್ನ ಪ್ರಮೋಟ್ ಮಾಡೋದಾಗಿರುತ್ತೆ. ಸೊ ಹಾಗಾಗಿ ಆ ರೀತಿ ಹೈಯರ್ ವ್ಯಾಲ್ಯೂ ಕೋರ್ಸನ್ನು ಯಾರಾದರೂ ಪ್ರಮೋಟ್ ಮಾಡ್ತಾರೆ ಅಂತಿದ್ರೆ ಖಂಡಿತ ಅದನ್ನು ಅವಾಯ್ಡ್ ಮಾಡಿ, ಅದನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಸೊ ಈ ರೀತಿ ನೀವು ಒಂದಷ್ಟು ಬೇಸಿಕ್ ನಾಲೆಜನ್ನು ಉಪಯೋಗಿಸ್ಕೊಂಡು ಕ್ವಿಕ್ ಆಗಿ ಹಣ ಮಾಡುವ ಸ್ಕೀಮ್ಗೆ ಒಳಗಾಗದೆ ಈ ರೀತಿ ಸ್ಕ್ಯಾಮ್ಗಳಿಂದ ದೂರ ಇರ್ಬೋದು. ಅದೇ ರೀತಿ SEBI ಕೂಡ ಡೇ ಬೈ ಡೇ ಸ್ಟ್ರಿಕ್ಟ್ ಆಕ್ಷನ್ಗಳನ್ನು ತೆಗೆದುಕೊಳ್ತಾ ಇದೆ. ಈ ರೀತಿ ನಿಮ್ಗೆ ಏನಾದರೂ ಮೋಸ ಆಗಿದ್ರೆ ನೀವು ಕೂಡ ಸೆಬಿಗೆ ಕಂಪ್ಲೇಂಟನ್ನು ಮಾಡ್ಬೋದು. ಈ ಇನ್ವೆಸ್ಟಿಗೇಷನ್ ರಿಪೋರ್ಟನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾವ ರೀತಿ ಇವರು ಮೋಸನ ಮಾಡ್ತಿದ್ರು ಅನ್ನೋದನ್ನು ಬೇಕಾದ್ರೆ ನೀವು ಆ ರಿಪೋರ್ಟನ್ನು ಓದಿ ತಿಳ್ಕೊಳ್ಬೋದು. ಆ ರಿಪೋರ್ಟಲ್ಲಿ ಡೀಟೇಲ್ಡ್ ಆಗಿದೆ. SEBI ಡೇ ಬೈ ಡೇ ಒಂದಷ್ಟು ರೂಲ್ಸ್ಗಳನ್ನು ಸ್ಟ್ರಿಕ್ಟ್ ಮಾಡ್ತಾ ಬರ್ತಾ ಇದೆ. ನಮ್ಮಂಥ ಇನ್ಫ್ಲುಯೆನ್ಸರ್, ಯೂಟ್ಯೂಬರ್ ಅಥವಾ ಇನ್ಸ್ಟಾಗ್ರಾಮಲ್ಲಿ ಯಾರು ಫಿನಾನ್ಸ್ ಬಗ್ಗೆ ಟೀಚ್ ಮಾಡ್ತಾರೆ ಅವರಿಗೆ ಒಂದಷ್ಟು ಸ್ಟ್ರಿಕ್ಟ್ ರೂಲ್ಸನ್ನು ಹಾಕ್ತಾ ಇದೆ. ರೀಸೆಂಟಾಗಿ ಒಂದು ರೂಲ್ಸ್ ಕೂಡ ಹಾಕಿರುವಂಥದ್ದು. ಈ ಹಿಂದೆ ಕೂಡ ಆ ರೂಲ್ಸ್ ಇತ್ತು, ಬಟ್ ಅದನ್ನು ಸ್ಟ್ರಿಕ್ಟ್ ಆಗಿ ಈಗ ಒಂದಷ್ಟು ಅದಕ್ಕೆ ಅಡಿಷನ್ ಅನ್ನು ಮಾಡಿಕೊಂಡು ಒಂದಷ್ಟು ರೂಲ್ಸನ್ನು ತಂದಿದ್ದಾರೆ. ಏನಪ್ಪ ರೂಲ್ಸ್ ಅಂತ ಹೇಳಿದ್ರೆ, ಯಾರು ಆರ್ ಎ ರಿಸರ್ಚ್ ಅನಲಿಸ್ಟ್ ಅಥವಾ ಇನ್ವೆಸ್ಟ್ಮೆಂಟ್ ಅಡ್ವೈಸರ್ I A ಆಗಿರ್ತಾರೆ ಅವರು ಮಾತ್ರ ಸ್ಟಾಕ್ ರೆಕಮೆಂಡೇಶನ್ ಅನ್ನ ಮಾಡ್ಬೋದು. ಇದು ಈ ಹಿಂದೆ ಕೂಡ ಇತ್ತು, ಬಟ್ ಈಗ ಒಂದು ಸ್ಟೆಪ್ ಮುಂದೆ ಹೋಗಿದೆ. ಯಾರು ಕೂಡ ಯೂಟ್ಯೂಬಲ್ಲಿ ಸ್ಟಾಕ್ ನೇಮ್ಗಳನ್ನು ತೆಗೆದುಕೊಳ್ಳಿಕ್ಕಿಲ್ಲ. ಎಜುಕೇಷನ್ ಪರ್ಪಸ್ಗೂ ಕೂಡ ನಾವು ಸ್ಟಾಕ್ ನೇಮ್ಗಳನ್ನು ತೆಗೆದುಕೊಳ್ಳಿಕ್ಕಿಲ್ಲ, ಅದು ರೆಕಮೆಂಡೇಶನ್ ಅಂತ ಟ್ರೀಟ್ ಆಗುತ್ತೆ. ಆರ್ ಎ ಅಥವಾ I A rules under ಬರುತ್ತೆ. ಅದೇ ರೀತಿ ನಾವೇನಾದರೂ ಯಾವುದೋ ಸ್ಟಾಕ್ನ ಎಕ್ಸಾಂಪಲನ್ನು ಕೊಡಬೇಕು, ಎಜುಕೇಷನಲ್ ಪರ್ಪಸ್ಗೋಸ್ಕರ ಯಾವುದೋ ಚಾರ್ಟನ್ನು ಶೋ ಮಾಡಬೇಕು ಅಂತ ಹೇಳಿದ್ರು ಕೂಡ ತ್ರೀ ಮಂತ್ ಓಲ್ಡ್ ಡಾಟಾವನ್ನೇ ತೋರಿಸಬೇಕು ಹೊರತು ಲೈವ್ ಡಾಟಾವನ್ನು ತೋರಿಸ್ಲಿಕ್ಕಿಲ್ಲ ಒಂದು. ಅದೇ ರೀತಿ ಅದು ಯಾವ ಸ್ಟಾಕ್ನ ಡಾಟಾ ಅಂತ ಕೂಡ ತೋರಿಸ್ಲಿಕ್ಕಿಲ್ಲ, ಸ್ಟಾಕ್ನ ನೇಮನ್ನು ತೋರಿಸ್ಲಿಕ್ಕಿಲ್ಲ, ಹೈಡ್ ಮಾಡಬೇಕಾಗತ್ತೆ. ಅದೇ ರೀತಿ ಒಂದಷ್ಟು ಯೂಟ್ಯೂಬಲ್ಲಿ ನೀವು ಲೈವ್ ಟ್ರೇಡಿಂಗನ್ನು ಕೂಡ ನೋಡಿರ್ಬೋದು, ಅದನ್ನು ಕೂಡ ಮಾಡುವಂಗಿಲ್ಲ. ಸ್ಟಾಕ್ ರೆಕಮೆಂಡೇಶನ್ ಅಂತೂ ಮಾಡುವಂಗಿಲ್ಲ, ಅದು ಈ ಹಿಂದೆ ಕೂಡ ಇತ್ತು. ಬೈಸೆಲ್ ರೆಕಮೆಂಡೇಶನ್ ಮಾಡಲಿಕ್ಕಿಲ್ಲ. ಬೈಸೆಲ್ ರೆಕಮೆಂಡೇಶನ್ ಮಾಡಬೇಕು ಅಂತ ಹೇಳಿದ್ರೆ ಅವನು ರಿಸರ್ಚ್ ಅನಲಿಸ್ಟ್ ಆಗಬೇಕಾಗುತ್ತೆ. Without research analyst buy sell recommendation ಮಾಡಿದ್ರು ಅಂತಿದ್ರೆ ಅವರಿಗೆ ಫೈನ್ ಕೂಡ ಹಾಕತ್ತೆ SEBI. SEBI ರೂಲ್ಸ್ನ ವೈಲೇಷನ್ ಆಗುತ್ತೆ, ರಿಸರ್ಚ್ ಅನಲಿಸ್ಟ್ ರೂಲ್ಸ್ನ ವೈಲೇಷನ್ ಆಗುತ್ತೆ. ಯಾರು SEBI ಅಂಡರ್ ರಿಸರ್ಚ್ ಅನಲಿಸ್ಟ್ ಆಗಿದ್ದಾರೆ ಅವರು ಮಾತ್ರ ಸ್ಟಾಕ್ ನೇಮನ್ನು ತೆಗೆದುಕೊಳ್ಬೋದು, ಸ್ಟಾಕ್ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ಬೋದು, ಅವರಿಗೆ ಮಾತ್ರ ರೈಟ್ ಇರುವಂಥದ್ದು. ನಾನು ಎನ್ I S ಎಮ್ನ ರಿಸರ್ಚ್ ಅನಲಿಸ್ಟ್ ಎಕ್ಸಾಮ್ ಅನ್ನ ಪಾಸ್ ಆಗಿದ್ದೀನಿ. ಅದರ ಡೀಟೇಲ್ ಬೇಕಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸಿಗುತ್ತೆ. ಬಟ್ ನಾನು ಸೆಬಿಯೊಂದಿಗೆ ರಿಜಿಸ್ಟರ್ ಆಗಿಲ್ಲ. ನೆಕ್ಸ್ಟ್ ನೋಡೋಣ, ರಿಕ್ವೈರ್ಮೆಂಟ್ ಇತ್ತು ಅಂತ ಹೇಳಿದ್ರೆ ರಿಜಿಸ್ಟರ್ ಕೂಡ ಆಗ್ಬೋದು. ನಾನು ಆಲ್ರೆಡಿ ಎಕ್ಸಾಮ್ ಅನ್ನ ಪಾಸ್ ಆಗಿದ್ದೀನಿ, ಈಸಿಯಾಗಿ ರಿಜಿಸ್ಟರ್ ಕೂಡ ಆಗ್ಬೋದು. ಅದಕ್ಕೆ ನಾನು ನನ್ನ ಡೈಲಿ ಅನಾಲಿಸಿಸ್ ವಿಡಿಯೋವನ್ನು ಕೂಡ ಸ್ಟಾಪ್ ಮಾಡಿದ್ದು. ಈ ಹಿಂದೆ ಡೈಲಿ ಅನಾಲಿಸಿಸ್ ವಿಡಿಯೋ ಹಾಕ್ತಾ ಇದ್ದೆ. ಈ ಹಿಂದೆ ರೂಲ್ಸ್ ಏನು ಇತ್ತು ಅಂತ ಹೇಳಿದ್ರೆ, ನಾವು ಇಂಡೆಕ್ಸ್ ಲೆವೆಲಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸನ್ನು ಡಿಸ್ಕಸ್ ಮಾಡ್ಬೋದಿತ್ತು. ಇದು ಬ್ರಾಡರ್ ಇಂಡೆಕ್ಸ್ ಆಗಿರೋದ್ರಿಂದ, ನಿಫ್ಟಿ ಬ್ಯಾಂಕ್ ನಿಫ್ಟಿಗಳು ಬ್ರಾಡರ್ ಇಂಡೆಕ್ಸ್ ಆಗಿರೋದ್ರಿಂದ ಇಂಡೆಕ್ಸ್ನ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ಗಳನ್ನು ಡಿಸ್ಕಸ್ ಮಾಡ್ಬೋದಿತ್ತು. ಬಟ್ ಇಂಡಿವಿಜುವಲ್ ಸ್ಟಾಕ್ ನೇಮನ್ನು ಈ ಹಿಂದೆ ಕೂಡ ತೆಗೆದುಕೊಳ್ಳಿ ಇರಲಿಲ್ಲ.
ಬಟ್ ಇಂಡೆಕ್ಸಿಗೆ ಒಂದು ಎಕ್ಸಾಮ್ಷನ್ ಇತ್ತು. ಬಟ್ ಈ ರೂಲ್ಸ್ ಬಂದ ನಂತರ ನಾನು ಇಂಡೆಕ್ಸ್ ಲೆವೆಲ್ಗಳನ್ನು ಡಿಸ್ಕಸ್ ಮಾಡೋದನ್ನು ಸ್ಟಾಪ್ ಮಾಡಿದೆ. ಈ ಹಿಂದೆ ನಾನು ಸ್ಟಾಕನ್ನು ಡಿಸ್ಕಸ್ ಮಾಡ್ತಿರಲಿಲ್ಲ, ಕೇವಲ ಇಂಡೆಕ್ಸನ್ನು ಡಿಸ್ಕಸ್ ಮಾಡ್ತಿದ್ದೆ. ಬಟ್ ಈ ರೂಲ್ಸ್ ಬಂದ ನಂತರ ಇಂಡೆಕ್ಸನ್ನು ಡಿಸ್ಕಸ್ ಮಾಡೋದು ಸ್ಟಾಪ್ ಮಾಡಿದ್ದೀನಿ. ನೋಡಬೇಕಾಗುತ್ತೆ, ಇಂಡೆಕ್ಸ್ ಬಗ್ಗೆ ಕ್ಲಾರಿಟಿ ಬಂದರೆ ಇಂಡೆಕ್ಸ್ಗಳನ್ನು ಡಿಸ್ಕಸ್ ಮಾಡ್ಬೋದು ಅಂತಿದ್ರೆ ನೆಕ್ಸ್ಟ್ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ. ಸ್ಟಾಕ್ಗಳನ್ನು ಡಿಸ್ಕಸ್ ಮಾಡೋ ಹಂಗಿಲ್ಲ, ಸ್ಟಾಕ್ಗಳ ನೇಮನ್ನು ಕೂಡ ತೆಗೆದುಕೊಳ್ಳೋ ಹಂಗಿಲ್ಲ. ಯಾರಾದರೂ ಸ್ಟಾಕನ್ನು ನೇಮ್ ತೆಗೆದುಕೊಳ್ತಾರೆ ಅಂತಿದ್ರೆ ವಿದೌಟ್ ರಿಜಿಸ್ಟ್ರೇಷನ್ ಅದು ರೂಲ್ಸ್ನ ವೈಲೇಷನ್. ಅದೇ ರೀತಿ ನಿಮ್ಗೆ ಯಾರಾದರೂ ಈ ರೀತಿ ಅನ್ರಿಜಿಸ್ಟರ್ಡ್ ಟಿಪ್ಸ್ ಅನ್ನು ಕೊಟ್ಟು ಮೋಸ ಮಾಡ್ತೀರಿ ಅಂತಿದ್ರೆ ನೀವು ಕೂಡ ಸೆಬಿಗೆ ಅವರ ಮೇಲೆ ಕಂಪ್ಲೇಂಟ್ ಅನ್ನ ಮಾಡ್ಬೋದು. SEBI action ಅನ್ನು ಕೂಡ ತೆಗೆದುಕೊಳ್ಳುತ್ತೆ. ಬ್ಲೈಂಡ್ ಆಗಿ ಯಾವುದೊಂದು ಕೋರ್ಸ್ ಅನ್ನು ತೆಗೆದುಕೊಳ್ಳುವ ಮುಂಚೆ ಒಂದಷ್ಟು ಥಿಂಕ್ ಮಾಡಿ, ಯೋಚನೆ ಮಾಡಿ, ಕೇವಲ ನಾಲೆಜ್ ಅನ್ನು ಪಡ್ಕೊಳ್ಳಿಕ್ಕೆ ಮಾತ್ರ ಕೋರ್ಸ್ ಕಡೆ ಗಮನವನ್ನ ಕೊಡಿ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸ್ ಅನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.